Ripponpete mescom ಕಚೇರಿಯ ಎದುರು ರೈತರಿಂದ ಧರಣಿ ನಡೆದಿದೆ. ಗೌಟೂರು, ಹಳಿಯೂರು ಸುತ್ತಮುತ್ತಲಿನ ಗ್ರಾಮಸ್ಥರು ಅಸಮರ್ಪಕ ವಿದ್ಯುತ್ ಪೂರೈಕೆ ವಿರುದ್ಧ mescom ಕಚೇರಿಯಲ್ಲಿ ಧರಣಿ ನಡೆಸಿದ್ದಾರೆ. ಬಿರು ಬೇಸಿಗೆಯಲ್ಲಿ ಕುಡಿಯುವ ನೀರು ಮತ್ತು ರೈತರ ಬೆಳೆಗಳ ಪಂಪ್ಸೆಟ್ಗಳಿಗೆ ಸಮರ್ಪಕ ವಿದ್ಯುತ್ ಪೂರೈಕೆ ಆಗುತ್ತಿಲ್ಲ. ಇದರ ಜೊತೆಗೆ ವಿದ್ಯುತ್ ಪರಿವರ್ತಕ ಹೋದರೂ ಸಮೇತ ಇಲಾಖೆಯವರು ಗಮನಹರಿಸದೆ ಟಿಸಿ ಪೂರೈಸುವಲ್ಲಿ ವಿಫಲರಾಗಿದ್ದಾರೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಿ ಸಮಸ್ಯೆಗೆ ಪರಿಹಾರ ಕೊಡಿಸುವಲ್ಲಿ ವಿಫಲರಾದರೆ ಮುಂದಿನ ದಿನಗಳಲ್ಲಿ ತೀವ್ರವಾದ ಹೋರಾಟ ನಡೆಸುತ್ತೇವೆ ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. ಒಟ್ಟಾರೆಯಾಗಿ ಬಿರುಬೇಸಿಗೆಯ ನೀರಿನ ಬವಣೆ ಹಾಗೂ ಅಸಮರ್ಪಕ ವಿದ್ಯುತ್ ಪೂರೈಕೆ ಮಲೆನಾಡಿನ ರೈತರಿಗೆ ಕಂಗೆಡಿಸಿರುವುದಂತೂ ಸತ್ಯ.
ಇರ್ತಕ್ಕಂಥ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಸಮರ್ಪಕವಾಗಿ ವಿದ್ಯುತ್ತನ್ನು ನಿರ್ವಹಣೆ ಮಾಡದೇ ಇರ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಟಿಸಿ ಬೇಕು, ಬೇಕೇ ಬೇಕು, ವಿದ್ಯುತ್ ಬೇಕು, ಬೇಕೇ ಬೇಕು, ವಿದ್ಯುತ್ ಬೇಕು, ಬೇಕೇ ಬೇಕು, ಟಿಸಿ ಬೇಕು, ಬೇಕೇ ಬೇಕು, ಟಿಸಿ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ಬೇಕೇ ಬೇಕು, ವಿದ್ಯುತ್ ಬೇಕು, ಬೇಕೇ ಬೇಕು. ಮಕ್ಕಳಿಗೆ ವಿದ್ಯುತ್ತನ್ನು ಕೊಡದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕು. ಕುಡಿಯುವ ನೀರಲ್ಲಿ ನೀರನ್ನು ನೀರಿಗೆ ಅಡಿ ವಿದ್ಯುತ್ತನ್ನು ಕೊಡದ ಅಧಿಕಾರಿಗಳಿಗೆ, ಡಿಸಿ ಪಂಪ್ ಸೆಟ್ಗಳಿಗೆ ವಿದ್ಯುತ್ತನ್ನು ಕೊಡದ ಅಧಿಕಾರಿಗಳಿಗೆ ದಿನೇ ದಿನೇ ಡಿಸಿ ಹೋಗ್ತಾ ಇದೆ.
ದಯವಿಟ್ಟು ಒಂದೇ ಸರಿ ಎಲ್ಲ ಹಾಕ್ಬಿಡಿ. ಅದನ್ನ ಡಿವೈಡ್ ಮಾಡಿ, ನೀವೇ ಡಿವೈಡ್ ಮಾಡಿ.
ಏನು ಅಂತ ಅವರು
ಮಾತಾಡಿದ್ರು ಮಾತಾಡಿದ್ರು
ನೀವು ಬರೋ ತನಕ ಹೇಳಲ್ಲ ಅಂತ ಹೇಳ್ತೀವಿ. ಅವಾಗ ಇವ್ರಿಗೆ ಹೇಳ್ತಾರೆ ಏನೋ ಒಂದು ಸಾಲ್ವೇಷನ್ ಮಾಡ್ತೀವಿ, ನೀವು ಬರೋ ತನಕ ಎದ್ದು ಹೋಗಲ್ಲ ಸರ್. ನಮ್ಮ
ಆಟೋಮೆಟಿಕಲಿ ಅದು ತಗೊಳುತ್ತೆ. ಅದು ಯಾವುದೇ ಲೈನಲ್ಲಿ ಕರೆಂಟ್ ಇದ್ರು ಅದು ಹೇಳ್ಕೊಳ್ತದೆ.
ಅದಕ್ಕೆ ಹೆವಿ ಲೋಡ್ ಹೋಗುತ್ತಾ, ಇದರಿಂದ ಏನು ಸಮಸ್ಯೆ ಇಲ್ಲ.
ಅಲ್ಲ ಒಂದ್-
ಜನರಲ್ I P set ಅದಕ್ಕೆ ಇಪ್ಪತ್ತೈದು ಕೆ ವಿ ಟಿ ಸಿ ಅದಕ್ಕೆ ಬೇಕಾಗುತ್ತೆ. ಅದು ಹೆವಿ ಲೋಡ್ ಅದರಲ್ಲೇ ಇರೋದ್ರಿಂದ ಟಿ ಸಿ ದಿನೇ ದಿನೇ ಕಿತ್ತೋಗ್ತಾ ಇದೆ ಸರ್.
ಅಲ್ಲ, ಒಂದು ಹದಿನೈದು ಮನೆಗೆ ಸಿಂಗಲ್ ಫೇಸ್ ಇರ್ಲಿಕ್ಕೆ ಕರೆಂಟ್ ಇಲ್ಲ ಇಲ್ಲ. ರಾತ್ರಿ ನೋಡ್ತೀರಿ ಹೋಗಿ, ಪಾಪ ಫೋನ್ ಮಾಡಿರಂತ ಹೋಗ್ತೀರಿ, ಲೈಟೇ ಉರಿತೇವೆ.
ನಾನು B S N L office. Double pole.
ನಾನು ನೋಡ್ತೀನಿ, ಎಡಕ್ಕೆ ಕಾಣ್ತದೆ B S N
B S N tower opposite.
ಅಲ್ಲಲ್ಲ, Double ಪೋಲ ಒಂದೇ ಕಂಬ.
Single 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 single.
Double pole ಅದು ಇನ್ನೊಂದು ಎರಡು ಇಪ್ಪತ್ತೈದು ಹಾಕಿ ಮಳೆ ಬೀಳುವ ತನಕ.